ಸರ್ಕಾರ ಅಂತ ಸರ್ಕಾರ ಸರ್ಕಾರ.
ದೇಶ ಒಂದು ಸಮೃದ್ಧಿಯ ನಾಡು. ಎಲ್ಲ ಧರ್ಮಗಳ, ಎಲ್ಲ ಜಾತಿಗಳ, ಎಲ್ಲ ವರ್ಗಗಳ ಒಂದು ಸಮೃದ್ಧಿಯಾದಂಥ ನಾಡು. ಇಂಥ ನಾಡಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೌಹಾರ್ದತೆ ಇರ್ತಕ್ಕಂಥ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನವನ್ನು ಒಪ್ಪದೇ ಇರ್ತಕ್ಕಂಥವ್ರು, ಅಂಬೇಡ್ಕರ್ ಅವರನ್ನು ಒಪ್ಪದೇ ಇರ್ತಕ್ಕಂಥವ್ರು ಆಗಾಗ್ಗೆ ತಮ್ಮ ತುಚ್ಚ ಮಾತುಗಳನ್ನು ಅಂಬೇಡ್ಕರ್ ಅವ್ರ ಕುರಿತಾಗಿ ಹೇಳ್ಕೊಳ್ತಾ ಇದ್ದಾರೆ. ಮೊನ್ನೆ ನಡೆದಿರ್ತಕ್ಕಂಥ ಸಂಸತ್ನಲ್ಲಿ ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅತ್ಯಂತ ತುಚ್ಛವಾಗಿ ಮಾತಾಡಿದ್ದಾರೆ. ಇದು ಇಡೀ ದೇಶದ ದಲಿತರ ಭಾವನೆಗೆ, ಅಲ್ಪಸಂಖ್ಯಾತರ ಭಾವನೆಗೆ, ಹಿಂದುಳಿದ ವರ್ಗದ ಎಲ್ಲರ ಭಾವನೆಗೆ ಧಕ್ಕೆ ಆಗಿದೆ. ಆ ಕುರಿತು ಇಡೀ ದೇಶಾದ್ಯಂತ ಅವರು ರಾಜೀನಾಮೆಗೆ ಆಗ್ರಹಿಸಿ, ಅವರು ಗಡಿಪಾರಿಗೆ ಆಗ್ರಹಿಸಿ, ಅವ್ರನ್ನ ಕೂಡಲೇ ಬಂಧಿಸಬೇಕು ಅಂತೇಳಿ ಒತ್ತಾಯ ಮಾಡಿ ಇಡೀ ದೇಶದಲ್ಲಿ ಪ್ರತಿಭಟನೆ ನಡೀತದೆ. ಆ ಹಿನ್ನೆಲೆ ಒಳಗಡೆ ನಾವು ಸಹಿತ ಎಲ್ಲ ಪ್ರಗತಿಪರ ಸಂಘಟನೆಗಳು, ಜಿಲ್ಲೆಯ ಎಲ್ಲ ಮುಖಂಡರು ಸೇರಿ ಗದಗ್ ಬಂದ್ ಕರೆಯನ್ನು ಇವತ್ತು ಕೊಟ್ಟಿದ್ದೇವೆ. ಎಲ್ಲ ವ್ಯಾಪಾರಸ್ಥರು, ಕಿರಾಣಿ ವ್ಯಾಪಾರಸ್ಥರು, ಬೀದಿ ಬದಿ ವ್ಯಾಪಾರಸ್ಥರು, ಕೂಲಿ ಕಾರ್ಮಿಕರು, ಕಾರ್ಪೆಂಟರ್ಸು, ಎಲ್ಲ ಹಮಾಲಿ ಕಾರ್ಮಿಕರು ಎಲ್ಲರೂ ಸೇರಿ, ಕನ್ನಡ ಪರ ಸಂಘಟನೆಗಳು ಮತ್ತು ಎಲ್ಲ ಸೇರಿ ಇವತ್ತು ಬಂದ್ಗೆ ಯಶಸ್ಸು ಕೊಟ್ಟಿದ್ದಾರೆ. ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡ್ಕೊಂಡಿದ್ದಾರೆ ಎಲ್ಲ. ಮತ್ತು K S R T C ಬಸ್ಗಳು ಕೂಡ ಸ್ವಯಂ ಪ್ರೇರಿತ ಬಂದ್ ಮಾಡಿದ್ದಾರೆ. ನಮ್ಮ ಹೋರಾಟದ ಫಲವಾಗಿ ಜನಸಂಖ್ಯೆಗೆ ಸೇರಿದ ಕಾರಣಕ್ಕೆ ಶ- ಜಿಲ್ಲಾಧಿಕಾರಿಗಳು ಕೂಡ ಶಾಲಾ ಕಾಲೇಜುಗಳನ್ನು ಗೋ- ರಜೆ ಘೋಷಣೆ ಮಾಡಿದ್ದಾರೆ. ಇದು ಯಾಕಂತ ಹೇಳಿದ್ರೆ, ಎಲ್ಲರೂ ಸೇರಿ ಒಕ್ಕಟ್ಟಾಗಿ ಈ ಹೋರಾಟದಲ್ಲಿ ಪಾಲ್ಗೊಂಡು ಏನು ಅಂಬೆ ಅಂಬೇಡ್ಕರ್ ಅವ್ರ ಬಗ್ಗೆ ಅವಿ ಅವಹೇಳನ ಮಾತಾಡಿರ್ತಕ್ಕಂಥ ಅಮಿತ್ ಶಾ ಅವರನ್ನ ಕೇಂದ್ರದಿಂದ ವಜಾ ಮಾಡಬೇಕು. ಅಷ್ಟೇ ಅಲ್ಲದೆ ಅವ್ರು ಗಡಿಪಾರು ಮಾಡಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋ ಒತ್ತ ಒಂದೇ ಉತ್ತರ ನಮ್ಮದು. ಜೊತೆಗೆ ಅಷ್ಟೇ ಮಾಡಿದ್ರೆ ಸಾಲದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮುಂದೆ ಮಂಡಿ ಊರಿ ಇಡೀ ದೇಶದ ಕ್ಷಮೆಯಾಚನೆಯನ್ನ ನಮ್ಮ ಆ, ಗ- ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಮಾಡದೆ ಹೋದ್ರೆ ಇದು ಕೇವಲ ಗದಗ ಜಿಲ್ಲೆಗೆ ಬಂದ ಕರೆ ಆಗಿದೆ, ನಾಳೆ ರಾಜ್ಯಾದ್ಯಂತ ಆಗುತ್ತೆ, ನಾಳೆ ದೇಶಾದ್ಯಂತ ಆಗುತ್ತೆ. ಈ ಎಚ್ಚರಿಕೆಯನ್ನ ಇಡೀ ಕೇಂದ್ರ ಸರ್ಕಾರಕ್ಕೆ ನಾವು ಕೊಡ್ತಾ ಇದೀವಿ. ಕೂಡಲೇ ಅಮಿತ್ ಶಾ ಅವರನ್ನ ಸರ್ಕಾರದಿಂದ, ಸಂಪುಟದಿಂದ ವಜಾಗೊಳಿಸಬೇಕು ಅಂತ ಒತ್ತಾಯ ಮಾಡ್ತೀವಿ. ಶರೀಫ್ ಬಿಳೆ, ಗದಗ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಆದಂತಹ ಷಂಡ ಮತ್ತು ನಾಲಾಯಕ ಮಂತ್ರಿಯಾದ ಅಮಿತ್ ಶಾ, ಈ ವ್ಯಕ್ತಿಗೆ ಯಾವ ರೀತಿಯಾಗಿ ಅವರು ಗೃಹ ಸಚಿವಾಲಯ ಇಟ್ಟಿದಾರೋ ಅದು ಅವರಿಗೆ ಬಲ್ಲ, ಅವ್ರಿಗೆ ಗೊತ್ತು. ಏನಕ್ಕೆ ಅಂದ್ರೆ ಇವರು ಸ ಏನ ಸಂಸತ್ತಲ್ಲಿ ಕೂತು ಒಬ್ಬ ಶ್ರೇಷ್ಠ ಜ್ಞಾನಿ ಮತ್ತು ಸಂವಿಧಾನ ಈ ದೇಶಕ್ಕೆ ಕೊಟ್ಟಂತ ವ್ಯಕ್ತಿಗೆ ಇವರು ಅವಹೇಳನಕಾರಿ ಮಾತಾಡ್ತಾರೆ ಅಂದ್ರೆ ಇವರು ತುಂಬಾ ಇವನು ಅವಿಜ್ಞಾನಿ. ಇವನು ಈ ಸ್ಥಾನದಲ್ಲಿ ಇರಾಕ ಅವನು ನಾಲಾಯಕ ಆಗಿದ್ದಾನೆ. ಅವನು ತತ್ಕ್ಷಣವಾಗಿ ಈ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿಗಳು ಏನಿದ್ದಾರೆ, ಅವನ್ನ ರಾಜೀನಾಮೆ ತಗೊಳ್ಳೇಬೇಕು. ತಗೊಳ್ಳದೇ ಇದ್ರೆ ಇನ್ನೂ ಇದಕ್ಕಿಂತ ಹೆಚ್ಚಾಗಿ ಉಗ್ರದ ಹೋರಾಟಗಳು ಮಾಡಬೇಕಾ ಆಗ್ಬೇಕಾಗತ್ತೆ ಹೇಳ್ಕೊಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕನ್ನಡ. ದಾದಾಪೀರ್ ಕಲ್ಲೇಗಾರ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಗದಗ ಜಿಲ್ಲಾಧ್ಯಕ್ಷ, ಗದಗ.
ಈ ಗದಗ ಜಿಲ್ ಗದಗ ಬಂದ್ ಕರೆಯನ್ನು ಏನು ಕೊಟ್ಟಿದ್ವಿ, ಮೊನ್ನೆ ಸಂಸತ್ನಲ್ಲಿ ಒಬ್ಬ ಕೇಂದ್ರ ಸಂಪುಟದ ಸಚಿವನಾಗಿರ್ತಕ್ಕಂಥ ಅಮಿತ್ ಶಾ ಅನ್ನೋ ಏನು ಒಬ್ಬ ಅವಿವೇಕಿ ಅದಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನ ಹಾಕ್ತಕ್ಕಂಥ ಮತ್ತು ಅವ್ರನ್ನ ಅವಮಾನಿಸತಕ್ಕಂಥ ರೀತಿ ಒಳಗ ತನ್ನ ಒಳಗಿರತಕ್ಕಂಥ ಮನುವಾದದ ಹೇಳಿಕೆಯನ್ನ ಆರ್ ಎಸ್ ಎಸ್ನವರು ಆರ್ ಎಸ್ ಎಸ್ ಮತ್ತು ಬಿಜೆಪಿ ಅಮಿತ್ ಶಾ ಅವರ ಮುಖಾಂತರ ಇಳಿಸಿದ ಅಂತ ನಾವೆಲ್ಲ ಇಡೀ ದಲಿತ ಸಮುದಾಯ ಅನ್ಕೊಂತೀವಿ ಇವತ್ತ. ಯಾಕಂತಂದ್ರ ಅಂಬೇಡ್ಕರ್ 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 ಅಂತ ಒಂದು ಫ್ಯಾಷನ್ ಆಗ್ಬಿಟ್ಟೈತಿ. ಈಗ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಅನ್ನೋ ಬದಲು ಇವತ್ತು ದೇವರು ಸ್ಮರಣೆ ಮಾಡಿದ್ರ ನಿಮ್ಗ ಏಳು ಜನ್ಮ ಪ್ರಾಪ್ತಿ ಆಗ್ತಾ ಇತ್ತು ಅಂತನ್ನೋ ಏನ ಈ ಹೇಳಿಕೆನ ಕಣ್ಸಿ ಏನ್ ಅಂದಿದಾರಲ್ಲ, ಇವತ್ತು ಅವ್ರ ಆ ಮಾತನ್ನ ವಾಪಸ್ ತಕೋಬೇಕು. ಅದೇ ಇವತ್ತು ಸಂಸತ್ನಲ್ಲಿ ಏನು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುತ್ಥಳಿ ಏನಿದೆಲ್ಲ, ಅಲ್ಲಿ ಅವರು ಮಂಡಿ ಊರಿಗೆ ಕ್ಷಮೆ ಕೇಳ್ಬೇಕು. ಯಾಕಂತಂದ್ರ ಇವತ್ತು ಅವರು ಅಂದಿರೋ ಮಾತು ಇಡೀ ದಲಿತ ಸಮುದಾಯಕ್ಕೆ ಮಾತ್ರ ಅಲ್ಲ, ಇಡೀ ಭಾರತ ದೇಶಕ್ಕ ಅವರು ಅವಮಾನ ಮಾಡಿರೋಂತ ನಾವು ಈ ಸಂದರ್ಭದಲ್ಲಿ ಹೇಳಿಕೆ ಕೊಡ ಕೊಡ್ತಾ ಇದ್ದೇವೆ. ಯಾಕಂತಂದ್ರ ಗದಗ ಜಿಲ್ಲೆ ಇವತ್ತು ಏನು ಬಂದ್ ಕರೆ ಕೊಟ್ಟಿದ್ವಿ, ಬೆಳಗ್ಗೆ ಆರು ಗಂಟೆಯಿಂದ ಗದಗ ತಾಲೂಕು ವಿವಿಧ ಭಾಗಗಳಿಂದ ಗ್ರಾಮಸ್ಥರು, ಅನಂತರ ಆ ಅಂಗಡಿ ವ್ಯಾಪಾರಸ್ಥರು, ಮೊಬೈಲ್ ಶಾಪ್ ಅಂಗಡಿಯವರು ಮತ್ತು ಬಟ್ಟೆ ಅಂಗಡಿಯವರು ಸಂಪೂರ್ಣ ಇವತ್ತ ಬೆಂಬಲವನ್ನು ವ್ಯಕ್ತಪಡಿಸಿ ಈ ಬಂದ್ಗೆ ಬಂದ್ ಯಶಸ್ವಿ ಆಗ್ಲಿಕ್ಕೆ ಆಗ್ಲಿಕ್ಕೆ ಸಂಪೂರ್ಣವಾಗಿ ಅವರು ಬೆಂಬಲ ಸೂಚಿಸಿದ್ದಾರೆ. ಆದ ಕಾರಣ ಇವತ್ತು ಗದಗ ಜಿಲ್ಲೆಯ ಜನತೆಗೆ ನಾವು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಸೊ ಅವ್ರನ್ನ ಅವ್ರಿಗೆ ನಾವು ಕೈ ಮುಗಿದು ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂತಂದ್ರ ಈ ಗದಗ ಜಿಲ್ಲೆ ಬಂದ್ ಬಂದ ಈ ಯಶಸ್ವಿ ಆಗ್ಲಿಕ್ಕೆ ಕಾರಣ ಅಂತಂದ್ರ ಇಡೀ ಸಮಸ್ತ ಗದಗ ಜನತೆ ಅಂತ ಅನ್ನೋದಕ್ಕೆ ನಾವು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇವೆ. ಯಾಕಂತಂದ್ರ ನಿನ್ನೆ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ವಿ, ಶಾಲಾ ಕಾಲೇಜುಗಳಿಗೆ ನೀವು ರಜೆ ಘೋಷಣೆ ಮಾಡ್ಬೇಕಂತಂದು ಹೇಳಿದ್ವಿ. ಆದ್ರೂ ಸಹಿತ ಜಿಲ್ಲಾಧಿಕಾರಿಗಳು ಎಲ್ಲೋ ಒಂದ್ ಕಡೆಗೆ ನಮ್ಮ ಹೋರಾಟ ಹತ್ಲಿಕ್ಕೆ ಹತ್ತಿಕ್ಲಿಕ್ಕೆ ಅವರು ಇಲ್ಲ ರಜೆ ರಜೆ ಕೊಡಂಗಿಲ್ಲ ಅಂತ ಅನ್ನೋ ಒಂದು ಸಂದೇಶ ಕೊಟ್ಟಿದ್ರು. ಆದ್ರೆ ಇವತ್ತು ಬೆಳಿಗ್ಗೆ ಮುಗುಲ್ನಾಗದಲ್ಲಿ ಒಂದು ವಾಹನ, ವಿದ್ಯಾರ್ಥಿಗಳ ವಾಹನ ಆಕ್ಸಿಡೆಂಟ್ ಆಗುವ ಮುಖಾಂತರ ಇವತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇತ್ತು. ನಾವು ಇಮಿಡಿಯೇಟ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿದೇವೆ ಅಂತಂದ ಸಂದರ್ಭದಾಗ ಅವಾಗ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸ್ತಾರೆ, ಇಡೀ ಗದಗ ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಿದ್ದೇವೆ. ಅನಂತರ ಮತ್ತು ಡಿ ಡಿ ಪಿ ಅವರು, ಶಿಕ್ಷಣ ಇಲಾಖೆ ಡಿ ಡಿ ಪಿ ಅವರು ಮತ್ತು ಅವರು ನಮ್ಗೆ ಕರೆ ಮಾಡಿ ಲೈವ್ ಆಗಿ ಇವತ್ತು ಶಾ ಗದಗ ಜಿಲ್ಲೆಯ ಶಾಲಾ ಕಾಲೇಜಿನ ರಜೆ ಘೋಷಣೆ ಮಾಡಿದೇವೆ ಅಂತಂದು ಸಂಪೂರ್ಣವಾಗಿ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಆದ ಕಾರಣ ಸರ್ಕಾರಿ ಇಲಾಖೆಗೆ ಮತ್ತು ಇಡೀ ಗದಗ ಜಿಲ್ಲಾ ಜನತೆಗೆ ಮತ್ತು ಈ ದಲಿತ ಮತ್ತು ಪ್ರಗತಿಪರ ಒಕ್ಕೂಟದ ಏನು ಸಂಘಟನೆ ಅದಲ್ಲ, ಈ ಎಲ್ಲಾ ಸಂಘಟನೆಗಳಿಗೆ ಮತ್ತು ಗದಗ ಜಿಲ್ಲೆಯ ಸಮಸ್ತ ಜನರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತೇವೆ. ಈ ಹೋರಾಟಕ್ಕೆ ಯಶಸ್ವಿಗೆ ಬೆನ್ನೆಲುಬಾಗಿ ನಿಂತ ಎಲ್ಲರಿಗೂ ನಾವು ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್. ಶಿವಾನಂದ ತಮ್ಮಣ್ಣವ್ರಂತ.
ಸರ್ಕಾರ ಅಂತೆ ಸರ್ಕಾರ, ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಬಿಜೆಪಿ ಸರ್ಕಾರಕ್ಕೆ.
ಲುಚ್ಚ ಹೇ, ಲುಚ್ಚ ಹೇ. ಧಿಕ್ಕಾರ, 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 ಧಿಕ್ಕಾರ. ಲುಚ್ಚ ಹೇ, ಲುಚ್ಚ ಹೇ, ಲುಚ್ಚ ಹೇ, ಲುಚ್ಚ ಹೇ. ಧಿಕ್ಕಾರ, ಧಿಕ್ಕಾರ.